ಇನ್ನು ಒನ್ ನೇಷನ್ ಒನ್ ಎಲೆಕ್ಷನ್ಗೆ ಕೇಂದ್ರ ಸರ್ಕಾರ ಅಸ್ತು ಅಂದ ಕಾರಣವನ್ನು ಆರ್ ಅಶೋಕ್ ಅವರು welcome ಮಾಡಿದ್ದಾರೆ. ಎಲೆಕ್ಷನ್ನಲ್ಲೇ ಟ್ಯಾಕ್ಸ್ ಪೇಯರ್ಗಳ ಹಣ ಪೋಲಾಗ್ತಾ ಇತ್ತು. ಈಗ ಒನ್ ನೇಷನ್ ಒನ್ ಎಲೆಕ್ಷನ್ನಿಂದ ಆ ಟ್ಯಾಕ್ಸ್ ಹಣ ಏನು ಪೋಲಾಗ್ತಾ ಇತ್ತಲ್ಲ, ಅದು ಕಡಿಮೆ ಆಗುತ್ತೆ. ಬೆಂಗಳೂರಿನಲ್ಲಿ ಈ ರೀತಿಯಾಗಿ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. 5 ವರ್ಷಗಳ ಆಡಳಿತಕ್ಕೆ ಸ್ಪಷ್ಟನೆ ಕೂಡ ಸಿಗುತ್ತೆ ಅಂತ ಅಶೋಕ್ ಬೆಂಗಳೂರಿನಲ್ಲಿ ಪ್ರತಿಕ್ರಿಯೆಯನ್ನು ಕೊಟ್ಟಿರುವಂಥದ್ದು.
ಕೇಂದ್ರ ಸರ್ಕಾರ ಒನ್ ನೇಷನ್ ಒನ್ ಎಲೆಕ್ಷನ್ ಬಗ್ಗೆ ತನ್ನ ಸ್ಪಷ್ಟ ನಿಲುವನ್ನ ವ್ಯಕ್ತ ಮಾಡಿದೆ. ಮತ್ತೆ ಮುಂದಿನ ಕ್ಯಾಬಿನೆಟ್ ಅಲ್ಲೂ ಕೂಡ ಅದು ಕ್ಲಿಯರ್ ಆಗ್ತಾ ಇದೆ. ಇದನ್ನ ತುಂಬು ಹೃದಯದಿಂದ ನಾನು ಸ್ವಾಗತ ಮಾಡ್ತೀನಿ. ದೇಶದ ಟ್ಯಾಕ್ಸ್ ಪೇಯರ್ಸ್ ಏನಿದ್ದಾರೆ, ಆ ಟ್ಯಾಕ್ಸ್ ಪೇಯರ್ಸ್ ಹಣ ಪೋಲ್ ಆಗ್ತಾ ಇತ್ತು. ಪ್ರತಿ ಬಾರಿನೂ ಚುನಾವಣೆಗಳು ನಡೆದಾಗ ಹಣ ಪೋಲಾಗ್ತಾ ಇತ್ತು. ಈಗ ಒನ್ ಎಲೆಕ್ಷನ್ ಒನ್ ನೇಷನ್ election ಅಡಿಯಲ್ಲಿ ಎಲ್ಲ ಎಲೆಕ್ಷನ್ ಒಂದೇ ಬಾರಿ ನಡೆಯುವ ಸಂದರ್ಭದಲ್ಲಿ ಹಣ ಪೋಲಾಗುವಂಥದ್ದು, ವ್ಯರ್ಥ ಆಗುವಂಥದ್ದು ತಪ್ಪುತ್ತೆ. ಎರಡನೇದು, ಪ್ರಮುಖವಾಗಿ ಈ ಎಲೆಕ್ಷನ್ ನಡೆಯುವಂತ ಸಂದರ್ಭದಲ್ಲಿ ಪಾರ್ಲಿಮೆಂಟ್ ಒಂದ್ಸರಿ, MLA ಒಂದ್ಸರಿ, ಮತ್ತೆ ಸ್ಥಳೀಯ ಸಂಸ್ಥೆಗಳು ಪ್ರತಿ ಸರಿನೂ ಕೋಡ್ ಆಫ್ ಕಂಡಕ್ಟ್. ಆ ಕೋಡ್ ಆಫ್ ಕಂಡಕ್ಟ್ ಬಂದ್ರೆ 45 ದಿನ ಏನು ಕಾಮಗಾರಿಗಳೇ ನಡೆಯಕ್ಕೆ ಆಗ್ತಾ ಇರಲಿಲ್ಲ. ಕೇಂದ್ರ ಸರ್ಕಾರ ಒನ್ ನೇಷನ್ ಒನ್ ಎಲೆಕ್ಷನ್ ಬಗ್ಗೆ ತನ್ನ ಸ್ಪಷ್ಟ ನಿಲುವನ್ನ ವ್ಯಕ್ತ ಮಾಡಿದೆ. ಮತ್ತೆ ಮುಂದಿನ ಕ್ಯಾಬಿನೆಟ್ ಅಲ್ಲೂ ಕೂಡ ಅದು ಕ್ಲಿಯರ್ ಆಗ್ತಾ ಇದೆ. ಇದನ್ನ ತುಂಬು ಹೃದಯದಿಂದ ನಾನು ಸ್ವಾಗತ ಮಾಡ್ತೀನಿ. ದೇಶದ ಟ್ಯಾಕ್ಸ್ ಪೇಯರ್ಸ್ ಏನಿದ್ದಾರೆ, ಆ ಟ್ಯಾಕ್ಸ್ ಪೇಯರ್ಸ್ ಹಣ ಪೋಲ್ ಆಗ್ತಾ ಇತ್ತು. ಪ್ರತಿ ಬಾರಿನೂ ಚುನಾವಣೆಗಳು ನಡೆದಾಗ ಹಣ ಪೋಲಾಗ್ತಾ ಇತ್ತು. ಈಗ one election one nation election ಅಡಿಯಲ್ಲಿ ಎಲ್ಲ ಎಲೆಕ್ಷನ್ ಒಂದೇ ಬಾರಿ ನಡೆಯುವ ಸಂದರ್ಭದಲ್ಲಿ ಹಣ ಪೋಲಾಗುವಂಥದ್ದು, ವ್ಯರ್ಥ ಆಗುವಂಥದ್ದು ತಪ್ಪುತ್ತೆ. ಎರಡನೇದು, ಪ್ರಮುಖವಾಗಿ ಈ ಎಲೆಕ್ಷನ್ ನಡೆಯುವಂತ ಸಂದರ್ಭದಲ್ಲಿ ಪಾರ್ಲಿಮೆಂಟ್ ಒಂದ್ಸರಿ, MLA ಒಂದ್ಸರಿ, ಮತ್ತೆ ಸ್ಥಳೀಯ ಸಂಸ್ಥೆಗಳು ಪ್ರತಿ ಸರಿನೂ ಕೋಡ್ ಆಫ್ ಕಂಡಕ್ಟ್. ಆ ಕೋಡ್ ಆಫ್ ಕಂಡಕ್ಟ್ ಬಂದ್ರೆ 45 ದಿನ ಏನು ಕಾಮಗಾರಿಗಳೇ ನಡೆಯಕ್ಕೆ ಆಗ್ತಾ ಇರಲಿಲ್ಲ. ಕೇಂದ್ರ ಸರ್ಕಾರ ಒನ್ ನೇಷನ್ ಒನ್ ಎಲೆಕ್ಷನ್ ಬಗ್ಗೆ ತನ್ನ ಸ್ಪಷ್ಟ ನಿಲುವನ್ನ ವ್ಯಕ್ತ ಮಾಡಿದೆ. ಮತ್ತೆ ಮುಂದಿನ ಕ್ಯಾಬಿನೆಟ್ ಅಲ್ಲೂ ಕೂಡ ಅದು ಕ್ಲಿಯರ್ ಆಗ್ತಾ ಇದೆ. ಇದನ್ನ ತುಂಬು ಹೃದಯದಿಂದ ನಾನು ಸ್ವಾಗತ ಮಾಡ್ತೀನಿ. ದೇಶದ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.